ಪ್ರಿಯ ವೀಕ್ಷಕರೇ, ನಿನ್ನೆ ಭಾನುವಾರ ಅಂದರೆ ಜುಲೈ 7ರಂದು ಇತ್ತೀಚೆಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ MLC ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಗೆಲುವಿನ ನಗೆ ಬೀರಿರುವ ಡಿ.ಟಿ ಶ್ರೀನಿವಾಸ್ ಅವರಿಗೆ ಅವರ ಅಭಿಮಾನಿ ಬಳಗದ ವತಿಯಿಂದ ಶಿಕ್ಷಕ ವರ್ಗ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಅಭಿಮಾನಪೂರ್ವಕವಾಗಿ ಕೃತಜ್ಞತಾ ಸಮಾರಂಭವನ್ನು ತುಮಕೂರಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಸಮಯ ಮಧ್ಯಾಹ್ನ 1 ಗಂಟೆಗೆ ಎಂದು ನಿರ್ಧರಿಸಲಾಗಿತ್ತು. ಆದರೆ ಸಕಾಲಕ್ಕೆ ಕಾರ್ಯಕ್ರಮ ಆರಂಭವಾಗಿರಲಿಲ್ಲ. ಸಮಯಕ್ಕೆ ಸರಿಯಾಗಿ ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಗೌರಿಶಂಕರ್ ಹಾಗೂ ಸಹಕಾರ ಇಲಾಖೆ ಸಚಿವ ಕೆಎನ್ ರಾಜಣ್ಣ ಆಗಮಿಸಿ ಕಾರ್ಯಕ್ರಮ ವಿಳಂಬವಾಗಿದ್ದರಿಂದ MLC Srinivas ಅವರಿಗೆ ಶುಭ ಕೋರಿ ವೈಯಕ್ತಿಕ ಕಾರ್ಯಕ್ರಮ ನಿಮಿತ್ತ ಅಲ್ಲಿಂದ ತೆರಳಿದರು. ಮಧ್ಯಾಹ್ನದ ಬಳಿಕ ವೇದಿಕೆ ಕಾರ್ಯಕ್ರಮದ ಕಡೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಗಮಿಸಿದರು. ಅವರನ್ನು ಅದ್ದೂರಿಯಾಗಿ ಬರಮಾಡಿಕೊಂಡ ಡಿಟಿ ಶ್ರೀನಿವಾಸ್ ತಂಡ ಎಂದಿನಂತೆ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನು ಬೆಳಗಿಸುವುದರ ಮುಖೇನ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಅವರೊಂದಿಗೆ ಸಹಕರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ನಮನಗಳು. ನಮ್ಮೆಲ್ಲರ
ಕಾರ್ಯಕ್ರಮದಲ್ಲಿ ನೂರಾರು ಶಿಕ್ಷಕರು, ಪಕ್ಷದ ಕಾರ್ಯಕರ್ತರು, ಡಿಟಿಎಸ್ ಅಭಿಮಾನಿಗಳು ಭಾಗಿಯಾಗಿದ್ದು ಕಂಡುಬಂತು. ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಉಸ್ತುವಾರಿ ಸಚಿವರನ್ನ ಶ್ರೀನಿವಾಸ್ ದಂಪತಿಗಳು ಸನ್ಮಾನಿಸಿದರು. ಅದಕ್ಕೆ ಪ್ರತಿಯಾಗಿ ಉಸ್ತುವಾರಿ ಸಚಿವರು ಕೂಡ ನೂತನ MLC ದಂಪತಿಗಳಿಗೂ ಸನ್ಮಾನಿಸಿ ಗೌರವಿಸಿದರು.
ಪೂರ್ಣಿಮಾ ಶ್ರೀನಿವಾಸ್, ನೀನು ನನ್ನ ಅಳಿಯ, ಈ ಬಾರಿ ನೀನು ಗೆಲ್ಲಲೇಬೇಕು ಅಂತೇಳಿ ಪಣ ತೊಟ್ಟಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಮಾನ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅದೇ ರೀತಿಯಾಗಿ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷ
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕರು ಮುಖಂಡ ಮುರಳೀಧರ್ ಹಾಲಪ್ಪ ಸೇರಿದಂತೆ ಅನೇಕ ಮುಖಂಡರ ದಂಡೆ ಇದ್ದಿದ್ದು ಕಂಡುಬಂತು. ಇನ್ನು ಕೃತಜ್ಞತಾ ಸಮಾವೇಶದಲ್ಲಿ ಭಾಗಿಯಾಗಿದ್ದ MLC ಡಿಟಿ ಶ್ರೀನಿವಾಸ್, ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಭಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಶಿಕ್ಷಕರು, ಕಾರ್ಯಕರ್ತರು ಸೇರಿದಂತೆ ಅನೇಕರನ್ನ ಕುರಿತು ಮಾತನಾಡಿದ್ದು ಹೀಗೆ. ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಪೂರ್ಣಿಮಾ ಮನವಿ.
ಗೊತ್ತಿಲ್ಲ, ಅದೃಷ್ಟದ ಮೇಲೆ ಗೆಲ್ತಾರೆ ಅಂತ ಹೇಳಿ ಖಂಡಿತವಾಗ್ಲೂ ಭಗವಂತನ ಆಶೀರ್ವಾದ ಕೂಡ ಈ ಸಾರಿ ನಮಗೆ ಸಿಕ್ಕಿರೋದ್ರಿಂದ ಎಲ್ಲರ ಸಹಕಾರದಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಾನು ಪರಮೇಶ್ವರ್ ಸರ್ ಅವ್ರನ್ನ ವಿನಂತಿ ಮಾಡ್ಕೊಳ್ತೇನೆ, ತಾವು ಸಚಿವರಾಗಿ ರಾಜ್ಯದ ಉತ್ತಮವಾದಂಥ ಸ್ಥಾನದಲ್ಲಿರೋರು, ಅದಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಪ್ರೇಮಿಗಳಾಗಿ ಶಿಕ್ಷಕರ ಸಮಸ್ಯೆಗಳು ಬೇರೆ ಎಲ್ರಿಗಿಂತ ಹೆಚ್ಚಾಗಿ ತಮಗೆ ತಿಳಿದಿರುವಂಥವ್ರು.
ಹಾಗಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಾವು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಪ್ರಮುಖವಾದಂಥ ಸಮಸ್ಯೆಗಳಾದಂಥ OPS ಅನ್ನು ಜಾರಿಗೆ ತರುವಂಥದ್ದು, ಈ ಏಡೆಡ್ ಸಂಸ್ಥೆಗಳಲ್ಲಿ ಹೊಸ ನೇಮಕಾತಿ ಮಾಡಿಕೊಳ್ಳಿಕ್ಕೆ, ಅಥವಾ ಕಿರಣ್ ಕುಮಾರ್ ಸರ್ ಹೇಳಿದ ಹಾಗೆ ನಾನು ಬೇರೆ ಬೇರೆ ಶಾಲೆಗಳಿಗೆ ಹೋದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ನೀವು ಬೇಗ ಅಪಾಯಿಂಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಕೊಡ್ತೀರಾ, ಹಾಗೆ ನಮ್ಮ ಏಡೆಡ್ ಸಂಸ್ಥೆಗಳಿಗೂ ಕೊಡಿ ಅಂತೇಳಿ ಸಾಕಷ್ಟು ಜನ ವಿನಂತಿ ಮಾಡಿದ್ದಾರೆ. ಅಂಥ ಒಂದು ವ್ಯವಸ್ಥೆ ಆದರೂ ಸರಿ, ಈ ರೀತಿಯಾದಂಥ ಪ್ರಮುಖವಾದಂಥ ವಿಷಯಗಳಿಗೆ ತಾವು ಒತ್ತು ಕೊಟ್ಟು ಅದನ್ನು ಸಮಸ್ಯೆನ ಬಗೆಹರಿಸ್ಕೊಟ್ರೆ ಖಂಡಿತ ಇನ್ನು ಮುಂದಕ್ಕೆ ಯಾವತ್ತೂ ಕೂಡ ಶಿಕ್ಷಕರು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿ ಉಳಿತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂಡರ್ ಕರೆಂಟ್ ವರ್ಕೌಟ್ ಆಗಿದೆ.
ಅನ್ನುವಂಥ ಒಂದು ದೃಢವಾದ ಸಂಕಲ್ಪ ಮಾಡಿಬಿಟ್ಟಿದ್ರು ಅವರು. ಅವ್ರು ಸಾಕಷ್ಟು ಜನ ನನಗೆ ಕಾಣಲಿಲ್ಲ. ಆದ ಅಂಡರ್ ಕರೆಂಟ್ ನಮ್ಮ ತಿಪ್ಪೇಸ್ವಾಮಿ ಅವರು ಹೇಳಿ, ಎಲ್ಲಿ ಆಚೆ ಹೋದ್ರು ತಿಪ್ಪೇಸ್ವಾಮಿ. ಆ ಅಂಡರ್ ಕರೆಂಟು ಕೋಲಾರ ಮುಳಬಾಗ್ಲಿಂದ ಪ್ರಾರಂಭವಾಗಿ ಕೊನೆ ದಾವಣಗೆರೆವರೆಗೂ ಅಂಡರ್ ಕರೆಂಟ್ ಪಾಸ್ ಆಗ್ತಾ ಇತ್ತು. ಆ ಒಂದು ಧೈರ್ಯ ನನಗಿತ್ತು. ಖಂಡಿತ ಒಂದು ಬದಲಾವಣೆ ಮಾಡಲಿಕ್ಕೆ ಶಿಕ್ಷಕರು ನಿರೀಕ್ಷೆ ಅಂದರೆ ನಿಶ್ಚಯ ಮಾಡಿಬಿಟ್ಟಿದ್ದಾರೆ, ಫಲಿತಾಂಶದಲ್ಲಿ ಖಂಡಿತ ಹೊರಗಡೆ ಬರುತ್ತೆ ಅಂತೇಳಿ ಹೇಳ್ತಿದ್ರು. ಪೂರ್ಣಿಮಾನು ಹೇಳ್ತಿದ್ರು, ನೋಡು ಇದು ಕೊನೆ, ನೀನೇನಾದರೂ ಹಿಂದೆ ಮುಂದೆ ಆಗೋಂಗಿದ್ರೆ ಹಿಂದೆ ಸರಿದು ಬಿಡು, ಚುನಾವಣೆಗೆ ಆಡಬೇಡ ಅಂತೇಳಿ ನನ್ನ ಹೆಂಡ್ತಿನೇ ತಾಕೀತು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಹಾಗಾಗಿ ಖಂಡಿತ ಇದು ಪಕ್ಷದ ಎಲ್ಲ ಮುಂಚೂಣಿ ಘಟಕಗಳು, ನಮ್ಮ ಸಚಿವರು ಒಂದಷ್ಟು ಸೂಕ್ಷ್ಮವಾಗಿ ನನಗೆ ಹೇಳಿದ್ರು, ಶ್ರೀನಿವಾಸ್ ನಿನಗೆ ಗೊತ್ತಿಲ್ಲ ನಿನ್ನ ಅಪೋನೆಂಟ್ ಎಷ್ಟು ಕಿಲಾಡಿ ಅಂತೇಳಿ ಹೇಳಿರ್ತೇನೆ, ನನ್ನ ಹತ್ರ ಯಾವತ್ತ ಮಾತಾಡೋಕೆ ಒಂದು ಫೋಟೋ ತೊಗೊಂಡೋಗಿ ನನ್ನ ಶಾಲೆಯಲ್ಲೇ ನನ್ನ ಲೆಕ್ಚರ್ಗಳಿಗೆ ತೋರಿಸಿ, ಆಲ್ರೆಡಿ ನಿಮ್ಮ ಅಧ್ಯಕ್ಷರ ಆಶೀರ್ವಾದ ಮಾಡಿದ್ದಾರೆ, ಓಟ್ ಹಾಕ್ರಿ ಅಂತ ಹಾಕ್ಸ್ಕೊಂಡ್ಬಿಡ್ತಾರೆ, ಹುಷಾರು ಅಂತೇಳಿ. ಇದೇ ಮಾತನ್ನು SS Mallikarjun ಸಾರು ಹೇಳಿದ್ರು. ಯಾವತ್ತಾದ್ರೂ ಭೇಟಿ ಆದಾಗ ಒಂದು ಫೋಟೋ ತೆಗೆಸ್ಕೊಂಡಿರ್ತಾರೆ, ಆ ಫೋಟೋನ ಅವ್ರದೇ ವಿದ್ಯಾಸಂಸ್ಥೆಗಳಲ್ಲಿ ನೋಡಿ, ಈಗ ತಾನೇ ಹೋಗಿ ಫೋಟೋ ತೆಗೆಸ್ಕೊಂಡ್ ಬಂದಿದ್ದೀನಿ, ನನಗೆ ಹೇಳಿದ್ದಾರೆ ಅವ್ರ ಆಶೀರ್ವಾದ ಇದೆ ಅಂತ. ನೋಡಿ ಈ ಥರ ಎಲ್ಲ ನಡೀತದೆ ಅಂತೇಳಿ ಅವ್ರು ನನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು. ಫಸ್ಟ್ ತುಮಕೂರಲ್ಲಿ ನನಗೆ ಮೊದಲ ಸಭೆ ಮಾಡಿದಂಥ ನನ್ನ ಹಿರಿಯರು ಅಂದರೆ ನಮ್ಮ ನಂಜುಂಡಪ್ಪನವರು. ಅವ್ರು ನಾನು ಯಾವತ್ತೂ ಮರೆಯೋಂಗಿಲ್ಲ. ನಮ್ಮ ಅಧ್ಯಕ್ಷರ ಆದೇಶದ ಮೇರೆಗೆ, ನಮ್ಮ ಸಚಿವರ ಆದೇಶದ ಮೇರೆಗೆ ಮೊದಲ ಸಭೆ ಕರೆದು ರಿನ್ಯೂವಲ್ಗೆನೇ ಅಂದರೆ ಎನ್ರೋಲ್ಮೆಂಟ್ಗೆನೇ ಕರೆಸು, ಎಲ್ಲ ಮುಖ್ಯೋಪಾಧ್ಯಾಯಗಳನ್ನ ಕರೆಸಿ ಅಲ್ಲಿ ಕೂಡಿಸಿ ಎಲ್ಲರೂ ಒಂದು ಓಟ್ ಬಿಡ್ದಿರ ಎನ್ರೋಲ್ ಮಾಡಬೇಕು ಅಂತೇಳಿ ಎಲ್ರಿಗೂ ಹೇಳಿ ಮಾಡಿದ್ರು. ಅದಾದಮೇಲೆ 3 ಸಭೆಗಳನ್ನು ಮಾಡಿಕೊಟ್ರು ನನಗೆ. ಕೊನೆಯಲ್ಲಿ ಚುನಾವಣೆ ಪೂರ್ವದಲ್ಲಿ ಇನ್ನು ಒಂದು ಸಭೆನ ನಮ್ಮ ಸಚಿವರು ನನಗೆ ಮಾಡಿಕೊಟ್ರು, ಎಲ್ರಿಗೂ ಸಂದೇಶ ರವಾನೆ ಮಾಡಿದ್ರು.
MLC ಚುನಾವಣೆಯಲ್ಲಿ ಸೈಲೆಂಟ್ ರೆವಲ್ಯೂಷನ್ ಆಗಿದೆ.
ಎಂದಿನಂತೆ ಈ ಬಾರಿಯೂ ಕೂಡ ನಡೆಯಿತು.
ಈ ಚುನಾವಣೆಯಲ್ಲಿ ನಮ್ಮ ತಿಪ್ಪೇಸ್ವಾಮಿ ಹೇಳಿದರು, ನಾವು ಸೈಲೆಂಟ್ ರೆವಲ್ಯೂಷನ್ ಥರ ಏನೋ ಆಗೋಯ್ತು. 3 ಕ್ಷೇತ್ರದಲ್ಲಿ, 6 ಕ್ಷೇತ್ರದಲ್ಲಿ ಚುನಾವಣೆ ನಡೆದ್ರೆ 3 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಪ್ರಥಮ ಬಾರಿಗೆ ಗೆದ್ದಿದೆ. ಅದಕ್ಕಾಗಿ ಇವತ್ತು ಒಂದು ಐತಿಹಾಸಿಕವಾದಂಥ ಈ ಕಾರ್ಯಕ್ರಮ 72 ವರ್ಷದಲ್ಲಿ ಪ್ರಪ್ರಥಮ ಬಾರಿಗೆ ತುಮಕೂರಿನಲ್ಲಿ, ಅಂದರೆ ಈ ಆಗ್ನೇಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ.
ಶ್ರೀನಿವಾಸ್ ಗೆಲುವಿನಿಂದ ಸಂತೋಷ ಆಗಿರೋದು ನನಗೆ.
ಸಂತೋಷ ಆಗಿರೋದು ಯಾರಿಗಪ್ಪ ಅಂದ್ರೆ ನನಗೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಸುದೀರ್ಘವಾಗಿ ಎರಡೆರಡು ಚುನಾವಣೆಗಳನ್ನು ಮಾಡಿದ್ದೇನೆ. ನನ್ನ ಅಧ್ಯಕ್ಷತೆಯಲ್ಲೂ ಕೂಡ ಗೆದ್ದಿಲಿಲ್ಲ ಅವಾಗ. ಆದರೆ ಇವತ್ತು ನಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ನಾನು ಅಭಿಮಾನದಿಂದ ಕಾಣತಕ್ಕಂಥ ಒಬ್ಬ ವ್ಯಕ್ತಿ ಗೆದ್ದಿದ್ದಾನೆ ಅಂದರೆ ಬಹಳ ಸಂತೋಷವನ್ನು ಪಡ್ತಕ್ಕಂಥವನು ನಾನು.
ಪೂರ್ಣಿಮಾ ನನ್ನ ಸಹೋದರಿ, ಮಗಳು ಇದ್ದ ಹಾಗೆ.
ಕೃತಜ್ಞತೆಯನ್ನು ಅರ್ಪಿಸುವಂಥ ಈ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮೊದಲನೇದಾಗಿ ನಾನು ಹೇಳಬೇಕಾಗಿದ್ದು ನನ್ನ ಸಹೋದರಿ ಮಗಳು ನಮ್ಮ ಪೂರ್ಣಿಮಾ. ಯಾಕೆಂದ್ರೆ ಅವರ ತಂದೆ ಕೃಷ್ಣಪ್ಪನವರು ನಾನು ಜೊತೆ ಜೊತೆಯಲ್ಲಿ ರಾಜಕಾರಣವನ್ನು ಮಾಡಿದ್ದೇವೆ. 1989ರಲ್ಲಿ ಪ್ರಥಮ ಬಾರಿಗೆ ಅವರು ಶಾಸಕರಾದರು, ನಾನು ಶಾಸಕನಾದೆ. ಅವರು ಸಚಿವರಾದರು ವೀರಪ್ಪ ಮೊಯ್ಲಿಯವರ ಸಂಪುಟದಲ್ಲಿ, ನಾನು ಸಚಿವನಾದೆ. ನಾವೆಲ್ಲ ಒಂದು ರೀತಿಯಲ್ಲಿ ಸಹೋದರ ರೀತಿ ರಾಜಕಾರಣದಲ್ಲಿ ಕೆಲಸವನ್ನು ಮಾಡಿಕೊಂಡು ಬಂದಿದ್ದೇವೆ.
ಪೂರ್ಣಿಮಾ ಮಗಳಾಗಿದ್ದರಿಂದ ಶ್ರೀನಿವಾಸ್ಗೆ ಸಹಜವಾಗಿ ನನ್ನ ಸಹಕಾರ.
ಕೂಡ ಮಗಳಿದ್ದಾಗೆ. ಹಾಗಾಗಿ ಶ್ರೀನಿವಾಸ್ಗೆ ಸ್ವಾಭಾವಿಕವಾಗಿ ನನ್ನ ಸಹಕಾರ ಬಂದೇ ಬರಬೇಕು.
ಆದ್ರಿಂದ ಇವತ್ತು ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ತಮ್ಮೆಲ್ಲರ ವತಿಯಿಂದ, ತಾವೆಲ್ಲ ಶಿಕ್ಷಕರು ಮತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೆಲಸ ಮಾಡಿದವರು, ತಮ್ಮೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ತಮಗೆ ಸಲ್ಲಿಸೋದಕ್ಕೆ ಬಯಸ್ತೇನೆ.
ಹೆಚ್ಚು ಕಡಿಮೆ ತುಮಕೂರಿನಿಂದನೇ ಗೆದ್ದಿದ್ದಾರೆ.
ತಾವೆಲ್ಲ ಇದ್ದೀರಾ ಈ ಸಮಾಜದಲ್ಲಿ ಯಾರಾದರೂ ಬಹಳ ಅಚ್ಚುಕಟ್ಟಾಗಿ ಶಾಂತಿಯಿಂದ ಬಹಳ ಸೈಲೆಂಟ್ ಆಗಿ ರಾಜಕಾರಣ ಮಾಡ್ತಾರೆ ಅಂತಂದ್ರೆ ಮೇಷ್ಟ್ರುಗಳು. ಬಹಳ ಸೈಲೆಂಟ್ ಮಾಡ್ತೀರಿ ನೀವು. ಬೆಳಕರಿಯೋದ್ರೊಳಗಾಗಿ ಹಿಂಗಿದ್ದು ಹಿಂಗಾಗತ್ತೆ, ಹಂಗಿದ್ದು ಹಿಂಗಾಗತ್ತೆ, ಯಾರಿಗೂ ಗೊತ್ತಾಗೋದಿಲ್ಲ. ನಾವು ಎಷ್ಟೋ ಸರಿ ನಾವು ಹಿಂಗಣ್ಣು ಮುಂಗಣ್ಣೆಲ್ಲ ಹೊಡಿತೀವಿ ಪಲ್ಟಿ, ಆದ್ರೆ ನೀವು ಇದ್ದೀರಲ್ಲ ಬಹಳ ಶಾಂತಿಯಿಂದ, ಯಾರಿಗೂ ಗೊತ್ತಾಗೋದಿಲ್ಲ. ಯಾರಿಗೆ ಹೇಳ್ಕೊಡ್ತಿರೋ ಯಾರಿಗೆ ಮಾಡ್ತಿರೋ ದೇವ್ರ ಭಗವಂತನೇ ಬಲ್ಲ. ಆದ್ರೆ ಈ ಬಾರಿ ಏನು ನಮ್ಮ ಪಕ್ಷಕ್ಕೆ ಮತ್ತು ವಿಶೇಷವಾಗಿ ಶ್ರೀನಿವಾಸನ್ನ ಆರಿಸಿದಿರಿ, ಇದು ಬಹಳ ದೊಡ್ಡ ಬದಲಾವಣೆ ಅಂತೇಳಿ ನಾನು ಅಂದ್ಕೊಳ್ತೇನೆ. 5700 ಮತ ತುಮಕೂರು ಜಿಲ್ಲೆಗಿದೆ. ಅಂದ್ರೆ ಗೆದ್ದಿರೋದು ಹೆಚ್ಚು ಕಡಿಮೆ ತುಮಕೂರು ಜಿಲ್ಲೆಯಿಂದನೇ ಗೆದ್ದಿದ್ದಾರೆ ಅಂತೇಳಿ ನಾನು ಅನ್ಕೊಳ್ತೀನಿ. ಕೋಲಾರದವರು ಇದ್ದಾರೆ ಮತ್ತು ಚಿತ್ರದುರ್ಗ ಅವರಿದ್ದಾರೆ, ದಾವಣಗೆರೆ ಅವರಿದ್ದಾರೆ. ದಾವಣಗೆರೆ ಇಲ್ಲ ಅನ್ಸುತ್ತೆ, ದಾವಣಗೆರೆನೂ ಇದೆ. ಅವರೆಲ್ಲರಿಗಿನ್ನ ಮೀರಿ ತುಮಕೂರು ಜಿಲ್ಲೆ ಹೆಚ್ಚು ಮತಗಳನ್ನು ಹಾಕಿ ಇವತ್ತು ಶ್ರೀನಿವಾಸ್ ಅವರ ಗೆಲುವಿಗೆ ಕಾರಣ ಆಗಿದೆ. ಅದಕ್ಕಾಗಿ ನಾನು ನಮ್ಮ ಎಲ್ಲ ಪ್ರಾಚಾರ್ಯರುಗಳಿಗೆ ನನ್ನ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲೇಬೇಕಾಗಿರ್ತಕ್ಕಂಥದ್ದು.
ಒಟ್ಟಾರೆ ಹೇಳೋದಾದ್ರೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಉಸ್ತುವಾರಿ ಸಚಿವರು ಈ ಭಾಗದಲ್ಲಿ 72 ವರ್ಷದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ ಪಕ್ಷ ಗೆದ್ದ ಖುಷಿಯಲ್ಲಿದ್ದರು. ಶ್ರೀನಿವಾಸ್ ಗೆಲುವನ್ನ ಒಂದು ರೀತಿ ತನ್ನ ಗೆಲುವು ಎಂಬಂತೆ ಸಂಭ್ರಮಿಸಿ ಶ್ರೀನಿವಾಸ್ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ದು ಕೂಡ ವಿಶೇಷವಾಗಿತ್ತು. Bureau report, Belagere news.